Hello everyone, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಟೇಸ್ಟಿಯಾಗಿರೋ bisibelebath ರೆಸಿಪಿ ಹೇಳ್ಕೊಂಡು ಕೊಡ್ತಾ ಇದ್ದೀನಿ. ಹೋಟೆಲ್ ಸ್ಟೈಲ್ ಅಂತಲೇ ಹೇಳ್ಬೋದು, ಎಮ್ ಟಿ ಆರಲ್ಲೆಲ್ಲ ಸಿಗುತ್ತಲ್ವ ಆ ರೀತಿಯೇ ಅಂತಲೇ ಹೇಳ್ಬೋದು. ಪುಡಿನೂ ಅಷ್ಟೇ ಮನೆಯಲ್ಲೇ ಮಾಡಿರೋದು. ಆಲ್ರೆಡಿ ನಾನು ಪುಡಿ ಹೇಗೆ ಮಾಡೋದು ಅಂತ ಲಿಂಕ್ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ. ಹೇಗೆ ಮಾಡೋದು ಅಂತ ನೋಡೋಕ್ಕಿಂತ ಮುಂಚೆ welcome back to my YouTube channel Tasty Bites. ಮೊದಲನೇದಾಗಿ ನಾನು ಇಲ್ಲಿ ಅಕ್ಕಿನ ತೊಳೆದ್ಬಿಟ್ಟು ಅದು ಅಳತೆ ನೋಡಿಕೊಂಡು ಒಂದು ಗ್ಲಾಸ್ ಅಕ್ಕಿಗೆ ಒಂದು ಎರಡೂವರೆ ಗ್ಲಾಸಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಅದನ್ನು ಬೇಯೋಕ್ಕಿಡ್ತೀನಿ. ಈಗ ಬೇಳೆನ ಒಂದು ಒಂದು ಗ್ಲಾಸ್ ಅಕ್ಕಿಗೆ ಅರ್ಧ ಗ್ಲಾಸ್ ಬೇಳೆ ಹಾಕ್ಕೊಂಡಿದ್ದೀನಿ, ಅಥವಾ ಮುಕ್ಕಾಲು ಗ್ಲಾಸು ಹಾಕ್ಕೊಳ್ಬೋದು. ಮುಕ್ಕಾಲು ಗ್ಲಾಸ್ ಹಾಕಿ ಬೇಳೆ ಹಾಕ್ಕೊಂಡ್ಬಿಟ್ಟು ಅದು ತೊಳೆದು ಅದಕ್ಕೇ ತರಕಾರಿ ಉದ್ದುದ್ದು ಕಚ್ಕೊಂಡಿರೋದು ಎಲ್ಲ ತರಕಾರಿನೂ ಹಾಕ್ಕೊಂಡಿದ್ದೀನಿ. ಮಿಶ್ರ ತರಕಾರಿ ನೀವು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೊಳ್ಬೋದು. ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿ ಬೇಕಾದ್ರೆ ಯೂಸ್ ಮಾಡ್ಕೊಳ್ಬೋದು. ನಾನು ಹಸಿ ಬಟಾಣಿ ಇತ್ತು ಅಂತ ಹಾಕಿದ್ದೀನಿ. ಈಗ ಅದನ್ನು ಸಹ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಅದು ಎಲ್ಲ ಹಿಡ್ಕೊಳ್ಳುತ್ತೆ, ಅದಕ್ಕೋಸ್ಕರ ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ತರಕಾರಿಗೆ ಎಲ್ಲ ಸ್ವಲ್ಪ ಹಿಡ್ಕೊಳ್ಳುತ್ತೆ. ಅದನ್ನು ಬೇಯೋಕೆ ಇಡೋಣ, ಕುಕ್ಕರಲ್ಲಿ ಕೂಗಿಸ್ಕೊಳ್ಳೋಣ. ಈಗ ನಾನು ಆ ಪುಡಿ ಏನು ಮಾಡ್ಕೊಂಡಿದ್ದೆ, ಯಾವಾಗ ನೀವು ಬಿಸಿಬೇಳೆಬಾತ್ ಆಗಲಿ ಟೊಮೆಟೊ ಬಾತ್ ಆಗಲಿ ಏನಕ್ಕೆ ಯೂಸ್ ಮಾಡ್ತೀರಿ ಅಂತ ಆ ಪುಡಿ ಅಂತಂದರೆ, ಈ ಈ ರೀತಿ ಒಂದು ಒಗ್ಗರಣೆ ಬಾಣಲಿಗೆ ಎಷ್ಟು ಹಾಕ್ಕೊತೀರೋ ಅಷ್ಟನ್ನು ಎರಡು ಸ್ಪೂನಷ್ಟು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಬಿಸಿ ಆಗೋಂಗೆ, ಮುಟ್ಟೋಷ್ಟು ಬಿಸಿ ಆಗಬೇಕು, ಅರೋಮ ಬರುತ್ತೆ ಅದು. ಆವಾಗ ಫ್ರೆಶ್ಶಾಗಿ ಅನಿಸುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಮುಟ್ಟೋಂಗಾದರೆ ಬಿಸಿ ಸಾಕು. ಈ ರೀತಿ ಯಾವುದೇ ಪುಡಿ ಆಗಲಿ ಈ ರೀತಿ ಬಿಸಿ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಆವಾಗ ತಾನೇ ಫ್ರೆಶ್ಶಾಗಿ ಮಾಡಿರೋ ಪುಡಿ ಇದ್ದಂಗಿರುತ್ತೆ ಫ್ರೆಂಡ್ಸ್. ಇದು ಒಂದು ಟಿಪ್ ಅಂತಲೇ ಹೇಳ್ಬೋದು, ಟ್ರೈ ಮಾಡಿ ನೋಡಿ. ನನಗೂ ಅದು ವರ್ಕೌಟ್ ಆಯಿತು, ಅದಕ್ಕೋಸ್ಕರ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಬಿ ಮುಟ್ಟೋಷ್ಟು ಬಿಸಿ ಮಾಡಿಕೊಂಡೆ ನಾನು. ಜಾಸ್ತಿ ಸಿದಿಸ್ಬೇಡಿ, ಆಲ್ರೆಡಿ ಹುರ್ಕೊಂಡಿರೋದ್ರಿಂದ ಸಾಕು ಅಷ್ಟೇ. ಈಗ ಹಸಿ ಕೊಬ್ಬರಿ, ಜೀರಿಗೆ, ಹುಣಸೆಹಣ್ಣು, ಖಾರ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಅರಶಿನ ಮತ್ತು ಆ ಪುಡಿ ಏನು ಹುರ್ಕೊಂಡಿದ್ವಿ ಅದನ್ನು ಎಲ್ಲನೂ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ನಾವು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಕೊಬ್ಬರಿನೂ ಅಷ್ಟೇ ಜಾಸ್ತಿನೂ ಹಾಕೊಳಷ್ಟಿಲ್ಲ, ತೀರಾ ಕಡಿಮೆನೂ ಹಾಕಿದ್ರು ಚೆನ್ನಾಗಿರಲ್ಲ. ಹುಣಸೆಹಣ್ಣು ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಅಥವಾ ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ಒಂದಾಗಷ್ಟು ಹಾಕ್ಕೊಂಡಿದ್ದೀನಿ ನಾನು. ನೀವು ಹುಳಿ ಜಾಸ್ತಿ ತಿಂತೀನಿ ಅನ್ನೋಂಗಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು, ಜಾಸ್ತಿ ಇದ್ದರೂ ಅಷ್ಟು ಚೆನ್ನಾಗಿರಲ್ಲ ಅಂತ ನನ್ನ ಅನಿಸಿಕೆ. ನೀವು ನೋಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ. ನಾನೀಗ ಅದೇನೇನು ತೊಗೊಂಡಿದ್ದೆ ಅದನ್ನೆಲ್ಲ ಒಂದು ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಜಾಸ್ತಿ ನುಣ್ಣಗೆ ನೈಸ್ ಬೇಡ, ತು ತೀರಾ ಒರಟು ಒರಟು ಬೇಡ, ಈ ರೀತಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಈಗ ಒಂದು ಬಾಣಲಿಗೆ ನೀವು ಏನು ಅಥವಾ ಏನಾದರೂ ಬೇರೆ ಪಾತ್ರೆಯಲ್ಲಿ ಮಾಡ್ಕೊಳ್ತೀವಿ ಅಂದರೆ ಯಾವ ಪಾತ್ರೆಯಲ್ಲಿ ಮಾಡ್ಕೊಳ್ತೀರೋ ಆ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಂಡು ಸಾಸಿವೆ ಚೆನ್ನಾಗಿ ಚಟಪಟ ಚಟಪಟ ಅಂತ ಸಿಡಿಬೇಕು. ಅಲ್ಲಿವರೆಗೂ ನಾವು ಕಾಯೋಣ.
ಅದು ಯಾವಾಗ ಎಣ್ಣೆ ಜಾಸ್ತಿ ಚೆನ್ನಾಗಿ ಕಾದಿರುತ್ತೋ ಆವಾಗ ಬೇಗ ಚಟಪಟ ಚಟಪಟ ಅನ್ನತ್ತೆ. ಅಲ್ಲಿವರೆಗೂ ನಾವು ವೆಯ್ಟ್ ಮಾಡಬೇಕಾಗತ್ತೆ. ಈಗ ನಾನು ಅದಕ್ಕೇನೆ ಅದಕ್ಕೇನೆ ಸಣ್ಣಗೆ ಹಚ್ಕೊಂಡಿರೋ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು ಸ್ವಲ್ಪ ಏನೇನು ಹಚ್ಕೊಂಡಿದ್ದೆ ಅದನ್ನು ಸಣ್ಣ ಉದ್ದುದ್ದಕ್ಕೆ ಹಚ್ಕೊಂಡಿರೋದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಬಣ್ಣ ಬಿಡೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನೀವು ಬೇಗ ಬಣ್ಣ ಬಿಡಬೇಕು ಅಂದರೆ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡ್ರೆ ಬೇಗ ಬಣ್ಣ ಬಿಡುತ್ತೆ. ನಾನು ಆಲ್ರೆಡಿ ತರಕಾರಿಗೆ ಅನ್ನಕ್ಕೆ ಅನ್ನ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ನೀವು ಯಾವ ಅನ್ನ ಬೇಕಾದರೆ ಈ ರೀತಿ ಮಾಡ್ಕೊಂಡು ಮಾಡ್ಕೊಳ್ಬೋದು. ನಾನು ಇವಾಗ ಡಿಫ್ರೆಂಟಾಗಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ನಾನು ಇದಕ್ಕೆ ಉಪ್ಪು ಹಾಕ್ತಾಯಿಲ್ಲ, ಹಾಗೆ ಬಣ್ಣ ಬಿಡೋಕೆ ಬಿಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಆಲ್ಮೋಸ್ಟ್ ಬಣ್ಣ ಬಿಡ್ತಾ ಇದೆ, ನಿಮಗೆ ಗೊತ್ತಾಗ್ತಾ ಇರ್ಬೋದು ಸ್ಟಾರ್ಟಿಂಗಲ್ಲಿ ಹೇಗಿತ್ತು, ಈಗ ಬರ್ತಾ ಬರ್ತಾ ಹೇಗಾಗ್ತಿದೆ ಅಂತ. ಈ ರೀತಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಆಲ್ ನೀವು ಅನ್ನ ಮಾಡ್ಕೊಳ್ಳಲ್ಲ, ನಾವು ಸಪ್ರೇಟಾಗಿ ಈಚೆನೇ ಬೇಯಿಸ್ಕೊಳ್ತೀವಿ ಅಂತಂದರೆ ನೀರು ಹಾಕ್ಬಿಟ್ಟು ಅಕ್ಕಿ ಹಾಕ್ಬಿಟ್ಟು ಬೇಯಿಸ್ಕೊಳ್ಬೋದು. ಈಗ ನಾನು ಏನು ಖಾರ ರುಬ್ಕೊಂಡಿದ್ದೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಗಟ್ಟಿಗೆ ಹಾಕ್ಕೊಳ್ತೀನಿ ಸ್ವಲ್ಪ. ಅದನ್ನು ಸ್ವಲ್ಪ ಹುರ್ಕೊಳ್ಬೇಕಾಗತ್ತೆ. ಅಂದರೆ ಒಗ್ಗರಣೆಗೆ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ನೀರು ಹಾಕ್ಬಿಟ್ಟು ನೋಡಿ, ಅದು ತೊಳೆದುಬಿಟ್ಟು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ನೀರು. ಇದು ಸ್ವಲ್ಪ ಚೆನ್ನಾಗೆ ಕುದಿಸ್ಕೊಳ್ಬೇಕಾಗತ್ತೆ. ಅದು ಹಸಿ ವಾಸನೆ ಎಲ್ಲ ಏನು ಹೋಗಿ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಒಗ್ಗರಣೆಗೆಲ್ಲ ಹಿಡ್ಕೊಂಡ್ರೆ ಅದು ಟೇಸ್ಟು ಸ್ವಲ್ಪ ಎನ್ಹ್ಯಾನ್ಸ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಇದನ್ನು ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊಳ್ಬೇಕು. ಕುದಿಯೋವರೆಗೂ ಬಿಡಬೇಕು. ಆಮೇಲೆ ಒಂದು ಐದು ನಿಮಿಷ ಕುದ್ಮೇಲೆ ನೋಡಿ ಈ ರೀತಿ ಗಟ್ಟಿ ಆಗುತ್ತೆ. ನಾವು ಜಾಸ್ತಿ ನೀರು ಹಾಕ್ಕೊಂಡಿಲ್ಲ ಸದ್ಯಕ್ಕೆ, ಆಮೇಲೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಳ್ಬೋದಾಗತ್ತೆ. ಈಗ ನೋಡಿ, ಈ ಗಟ್ಟಿ ಆಗಿರೋದಕ್ಕೆ ನಾವೇನು ಬೇಳೆ ಮತ್ತು ತರಕಾರಿ ಎಲ್ಲ ಬೇಯಿಸ್ಕೊಂಡಿದ್ವಿ, ಆ ಬೇಳೆ ಸಮೇತನೇ ಸ್ವಲ್ಪ ಹಿಂಗೆ ಈ ಸೌಟಲ್ಲೇ ಕೈ ಆಡಿಕೊಂಡು ನೋಡಿ ಚೆನ್ನಾಗಿ ಬೇಳೆ ಬೆಂದಿದೆ. ಬೇಳೆ ಕಟ್ಬಿಟ್ರೇ ನಮ್ಗೆ bisibelebath ಅನ್ನೋದು ಚೆನ್ನಾಗಿರೋದು. ಬೇಳೆ ಕಟ್ಬಿಡೋವರೆಗೂ ನೀವು ಬೇಯಿಸ್ಕೊಳ್ಬೇಕಾಗತ್ತೆ. ಅಥವಾ ನೀವು ಬೇಳೆ ಮತ್ತು ತರಕಾರಿ ಬೇರೆ ಬೇರೆ ಇಡ್ತೀವಿ ಅಂತಂದರೆ ಹಾಗೂ ಮಾಡ್ಕೊಳ್ಬೋದು. ಈಗ ನೋಡಿ, ನಾನು ಅದೇನು ಬೇಯಿಸ್ಕೊಂಡಿದ್ದೆ ಇದೆಲ್ಲ ಚೆನ್ನಾಗಿ ಕುದ್ದಿದ್ದಾದಮೇಲೆ ಒಗ್ಗರಣೆಗೆ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಳೆ ತರಕಾರಿ ಏನೇನು ಮಾಡ್ಕೊಂಡಿದ್ದೆ ಅದನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಅದನ್ನು ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೀರು ಸಮೇತ ಹಾಕ್ಕೊಳ್ಳಿ, ನೀರು ಇದ್ದರೂ ಪರವಾಗಿಲ್ಲ, ನಮ್ಗೆ ಆಲ್ರೆಡಿ ಕಡಿಮೆ ನೀರು ಹಾಕಿರೋದ್ರಿಂದ ನಮಗೆ ಜಾಸ್ತಿ ಏನು ಅನಿಸಲ್ಲ. ಈಗ ಅದನ್ನೆಲ್ಲ ಹಾಕ್ಕೊಂಡು ಅದು ಸಹ ಮಸಾಲೆಗೆಲ್ಲ ಚೆನ್ನಾಗೆ ಹಿಡ್ಕೊಳ್ಬೇಕು. ತರಕಾರಿ ಮಸಾಲೆ ಎಲ್ಲ ಒಂದು ಹೊಂದ್ಕೊಬೇಕು, ಅಲ್ಲಿವರೆಗೂ ಚೆನ್ನಾಗೆ ಕುದಿಸ್ಕೊಬೇಕು. ಆ ಕಾಟೇನಿದೆ, ಮೆಣಸಿನ್ಕಾಯಿ ಕಾಟೆಲ್ಲ ಏನೇನು ಹಾಕಿರ್ತೀವಿ ಘಾಟೆಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗೆ ಕುದಿಸ್ಕೊಬೇಕು. ಈಗ ಅದರ ಮಧ್ಯದಲ್ಲಿ ನಾನು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಯಾವುದು ಯಾಕೆ ಅಂತಂದರೆ ಬೆಲ್ಲ ಹಾಕಿದ್ರೇ ಟೇಸ್ಟು, ಹುಳಿ ಅಂಶ ಒಡೆಯುತ್ತೆ. ಹುಳಿ ಜಾಸ್ತಿನೇ ಹಾಕಿರ್ತೀವಲ್ಲ ಅದು ಒಡೆಯುತ್ತೆ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನಾನು ಆಲ್ರೆಡಿ ಪುಡಿಗೆ ಹುಣ್ಸೆಹಣ್ಣು ಹಾಕಿರಲ್ಲ, ನೀವು ಇವಾಗ ಹಾಕ್ಕೊಂಡಿದ್ದೀನಿ. ನೀವು ಪುಡಿಗೆ ಹುಣ್ಸೆಹಣ್ಣು ಹಾಕ್ತೀನಿ ಅಂದರೆ ಪುಡಿಗೂ ಹಾಕ್ಕೊಳ್ಬೋದು. ಪುಡಿಗೆ ಹಾಕಿದ್ರೆ ಅಷ್ಟು ಟೇಸ್ಟ್ ಅನಿಸಲ್ಲ, ಈ ಮಾಡ್ಕೊಳ್ಳೋವಾಗ ಹಾಕೊಂಡ್ರೆ ನಡಿ ನಡೆಯುತ್ತೆ. ಈಗ ನೋಡಿ, ನಾನು ಆಲ್ರೆಡಿ ಅನ್ನ ಮಾಡಿಕೊಂಡಿದ್ನಲ್ವ, ಈ ರೀತಿ ಬಿಡಿ ಬಿಡಿ ಬಿಡಿಯಾಗಿ ಆಗಿರುತ್ತೆ ಅನ್ನ. ನೀವು ಕಡಿಮೆ ನೀರು ಹಾಕಿದರೆ ಈ ರೀತಿ ಬಿಡಿ ಬಿಡಿ, ಅಂದರೆ ಜಾಸ್ತಿ ಕರೆಕ್ಟಾಗಿ ನೀರು ಹಾಕಿದರೆ ಈ ರೀತಿ ಆಗಿರುತ್ತೆ. ಜಾಸ್ತಿ ನೀರು ಹಾಕಿದರೆ ಅಥವಾ ಕಡಿಮೆ ನೀರು ಹಾಕಿದರೆ ಉದ್ರುದ್ರಾಗಿರುತ್ತೆ, ಜಾಸ್ತಿ ನೀರು ಹಾಕಿದರೆ ಮುದ್ದೆ ಆಗಿಬಿಡುತ್ತೆ. ಆ ರೀತಿ ಮಾಡ್ಕೊಳ್ಬೇಡಿ. ಸ್ವಲ್ಪ ಈ ರೀತಿ ಬಿಡಿ ಬಿಡಿಯಾಗಿರೋ ಅನ್ನ ಮಾಡಿಕೊಂಡ್ರೆ ನಿಮಗೆ ಈಸಿ ಆಗುತ್ತೆ, ಬೇಗ ಆಗಿಬಿಡುತ್ತೆ. ಈ ರೀತಿ ಎಲ್ಲ ಬೇಯಿಸ್ಕೊಂಡು ಮಾಡಿಕೊಂಡ್ರೆ ಒಂದು ಹತ್ತು ನಿಮಿಷದ ಒಳಗಡೆ ಬಿಸಿಬೆಳೇಬಾತ್ ರೆಡಿ ಆಗಿಬಿಡುತ್ತೆ. ಇನ್ಸ್ಟೆಂಟ್ ಬಿಸಿಬೇಳೆ ಬಿಸಿಬೆಳೇಬಾತ್ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈಗ ಅನ್ನ ಎಲ್ಲ ಹಾಕ್ಕೊಂಡು ನೀವು ನೀರು ನೋಡಿಕೊಂಡು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈ ನಾನು ಈ ಈ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊಂಡಿದ್ದೀನಿ ಸಾಕು ಅಂತ. ಈಗ ಮೇಲೆಗಡೆ ಚೆನ್ನಾಗೆ ಅದು ಚೆನ್ನಾಗಿ ಕುದ್ದ ಮೇಲೆ ಮೇಲೆಗಡೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಅದು ತುರಿದಿರೋ ಒಣ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಒಣ ಕೊಬ್ಬರಿ ಯಾಕೆ ಹಾಕ್ಕೊಳ್ತೀವಿ ಅಂದರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಹೋಟೆಲ್ ಸ್ಟೈಲ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಮೇಲೆಗಡೆ ತುಪ್ಪ ಹಾಕ್ಬಿಟ್ಟು ಫ್ಲೇಮ್ನ ಆಫ್ ಮಾಡಿಬಿಡ್ಬೇಕು. ನಾವು ಇದನ್ನು ತಿರುಗಿಸ್ಬಾರ್ದು, ತುಪ್ಪ ಎಲ್ಲ ಹಾಕ್ಬಿಟ್ಟು ತುರ್ ತಿರುಗಿಸ್ಬಾರ್ದು, ಅದನ್ನು ಮುಚ್ಚಿ ಇಟ್ಬಿಡಬೇಕು. ಆವಾಗ ತುಪ್ಪದ ಫ್ಲೇವರು ಎಲ್ಲ ಅನ್ನಕ್ಕೂ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಇದು ಟಿಪ್ ಅಂತಲೇ ಹೇಳ್ಬೋದು. ನಾನು ಮಾಡಿರೋ ಟ್ರಿಕ್ ಇದು, ಅದು ತುಂಬಾ ಚೆನ್ನಾಗಿರುತ್ತೆ. ನೋಡಿ ಒಂದ್ಸಲ ಟ್ರೈ ಮಾಡಿ ನೀವು. ನನ್ನ ಇನ್ನೊಂದು ಚಾನಲ್ ಲಿಂಕು AMMU CREATIONS ಅಂತ ಸ್ಯಾರಿ ಕುಚ್ ಡಿಸೈನ್ಸ್ ಎಲ್ಲ ಹೇಳ್ಕೊಂಡು ಕೊಡ್ತೀನಿ, ಅದನ್ನು ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದು ಟ್ರೈ ಮಾಡಿ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye. Thank you for watching my video.